ಬಹಳಷ್ಟು ಹೆಮ್ಮೆಯ ವಿಷಯ. ಹಾಗೆ ಡಾಕ್ಟರ್ ಜಿ.ವಿ. ಹರೀಶ್ ಅವರಿಗೆ the mythic ಸೊಸೈಟಿಯಿಂದ ಇದು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವ. The mythic ಸೊಸೈಟಿಯಿಂದ ಶತಮಾನದ ಕಿರಿಯ ಸಂಶೋಧಕ ಅನ್ನುವಂಥ ಪ್ರಶಸ್ತಿಗೆ ಭಾಜನರಾಗಿದ್ದು ನಮಗೆಲ್ಲರಿಗೂ ಅತ್ಯಂತ ಹೆಮ್ಮೆಯ ವಿಷಯ. ಅದೇ ರೀತಿ ಆನಂದ ಕುಮಾರಸ್ವಾಮಿ ಗ್ರಂಥಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪುಸ್ತಕ ಬಹುಮಾನವನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ರಾಷ್ಟ್ರಾಧ್ಯಕ್ಷರೇ ಕೊಡಮಾಡಿರ್ತಕ್ಕಂತಹ ವ್ಯಾಸ ಸಮ್ಮಾನ ಎಂಬ ಪ್ರಶಸ್ತಿಯನ್ನು 2018ರಲ್ಲಿ ಪಡ್ಕೊಳ್ತಾರೆ. ಎನ್ನಂತರಂಗದ ಆತ್ಮ, ಸೂಜಿ ಮನೆ, ಆಕಾಶಕ್ಕೆ ಆಶ್ಚರ್ಯ, ಸ್ವಾಮಿ ವಿವೇಕಾನಂದ, ಟಿ.ವಿ. ಕಪಾಲಿ ಶಾಸ್ತ್ರಿ, ದೇವಚಂದ್ರನ ಭಾಷೆ.
ವೈಸ್ರಾಯ್ ಕರೆಸ್ಕೊಂಡು ಸಮಾನವಾಗಿ ಟೇಬಲ್ ಕುರ್ಚಿ ಎಲ್ಲ ಹಾಕಿ ಕೂರಿಸಿ, please guide us how to lead the war. Second World War ಹೆಂಗ್ ನಡೆಸೋದು ಅಂತ ಗೊತ್ತಾಗ್ತಿಲ್ಲ ಬ್ರಿಟಿಷ್ನವ್ರಿಗೆ, ನಜ್ಜುಗುಜ್ಜಾಗ್ತಿದ್ದಾರೆ ಬ್ರಿಟಿಷ್ನವರು ಅಂತ. ಯಾರನ್ನ ಅಪರಾಧಿ ಅಂತ ಹೇಳಿ ಹಿಡಿದಿದ್ರು, ಯಾರನ್ನ ಇಂಟರ್ನ್ಯಾಷನಲ್ ಲಾ ಟ್ರಿಬ್ಯುನಲ್ಗೆ ಕೊಡಲಾರದೆ ಮೋಸ ಮಾಡಿದ್ರು ಬ್ರಿಟಿಷ್ನವರು, ಅವರು ಕೇಳ್ತಾರೆ. ಯಾಕೆಂದ್ರೆ ಕ್ಷಾತ್ರ ಜ್ಞಾನ ಎರಡೂ ಇತ್ತು. ಅವಾಗ ಅವರು ಕೆಲವು ವಾರ್ ಸ್ಟ್ರಾಟಜಿಗಳನ್ನ ಸಾವರ್ಕರ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ರು, ಹೇಳ್ಕೊಡ್ಲಿಲ್ಲ, ಡಿಸ್ಕಸ್ ಮಾಡಿದ್ರು. ಆಮೇಲೆ ಆ ಬ್ರಿಟಿಷ್ ವೈಸ್ರಾಯಿ ತನ್ನ ಜೊತೆ ಇದ್ದ ಭಾರತೀಯ ಅಧಿಕಾರಿಗಳಿಗೆ ಹೇಳ್ತಾನೆ, ನಾನು ಟೆಸ್ಟ್ ಮಾಡಬೇಕಾಗಿತ್ತು, ಸಾವರ್ಕರ್ ಎಂಬಂತ ಖಡ್ಗಕ್ಕೆ ಏನಾದರೂ ತುಕ್ಕು ಹಿಡಿದಿದ್ಯಾ ಅಥವಾ ಇನ್ನೂ ಪ್ರಜ್ವಲಿಸ್ತಿದ್ಯಾ ಅಂತ. ಮೊದಲಿಗಿಂತಲೂ ತುಂಬ ಶಾರ್ಪ್ ಆಗಿದೆ. ಡಾಕ್ಯುಮೆಂಟ್ ಆಗಿದೆ ಧನಂಜಯ ಪುಸ್ತಕದಲ್ಲಿ. ಇನ್ನೂ ಮೊದಲಿಗಿಂತಲೂ ವಯಸ್ಸಾಗ್ತಾ ಆಗ್ತಾ ಈ ಸಾವರ್ಕರ್ ಅನ್ನೋ ಖಡ್ಗ ಇನ್ನೂ ಶಾರ್ಪ್ ಆಗ್ತಾ ಇದೆ, ಇನ್ನೂ ಮೊನಚು ಹರಿತಗೊಳ್ತಾ ಇದೆ ಅಂತ ಹೇಳ್ತಾರೆ. ಆ ಹರಿತಗೊಳ್ಳುವ ಖಡ್ಗದ ಹತ್ರ ಇವತ್ತು ಬಿಡುಗಡೆಯಾದ ಪುಸ್ತಕ ಇದೆಯಲ್ಲ, ವೀರ ಯೋಧನ ಡ್ರೆಸ್ನಲ್ಲಿರುವಂಥ ಯೂನಿಫಾರ್ಮಲ್ಲಿರುವ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಖಾದಿ ಬಟ್ಟೆ ಹಾಕ್ತಾ ಇದ್ರು, ಬಿಳಿ ಪಂಚೆ, ಬಿಳಿ ಜುಬ್ಬ ಮತ್ತು ಗರ್ನಿ ಟೋಪಿ. ಅದನ್ನು ಹಾಕ್ತಿದ್ದವರು ಬಂದ್ಬಿಟ್ಟು ಮಹಾರಾಷ್ಟ್ರದ ಬಾಂಬೆನಲ್ಲಿ, ಮುಂಬೈನಲ್ಲಿ ಸಾವರ್ಕರ್ನ ಭೇಟಿ ಮಾಡಿದ್ರು. ಸಾವರ್ಕರ್ಜಿ, ನಿಮ್ಮಿಂದ ನಮಗೆ ಆಶೀರ್ವಾದ ಬೇಕು, ಮಾರ್ಗದರ್ಶನ. ಏನು ಅಂದರೆ, ನಾವು ಯುವಕರನ್ನೆಲ್ಲ ಕಟ್ಟಿ ಹೋರಾಟ ಮಾಡ್ತೀವಿ. ಏನು ಹೋರಾಟ ಮಾಡ್ತೀರಾ? ನಮ್ಮ ಊರಿನಲ್ಲಿ ಕಲ್ಕತ್ತಾದಲ್ಲಿ ಬ್ರಿಟಿಷ್ನವ್ರದ್ದು ಒಂದು ಸ್ಟ್ಯಾಚ್ಯೂ ಇದೆ, ಆ ಸ್ಟ್ಯಾಚ್ಯೂನ ಬೀಳಿಸ್ತೀವಿ. ಅಷ್ಟೇನಾ ನೀವು ಮಾಡೋದು? ನಿಮಗೆ ದೇವರು ಅಷ್ಟೇ ಶಕ್ತಿ ಕೊಟ್ಟಿರೋದ? ಇಲ್ಲ, ಅಗಮ್ಯವಾದ ಶಕ್ತಿ ಇದೆ. ಖುದಿರಾಮ್ ಬೋಸ್ನಿಂದ ಹಿಡಿದು ರಾಸ್ ಬಿಹಾರಿ ಬೋಸ್, ದೊಡ್ಡ ದೊಡ್ಡ ಕ್ರಾಂತಿಕಾರಿಗಳು ಬಂದಂಥ ನೆಲ ಬಂಗಾಳ. ಇಷ್ಟು ಸಣ್ಣ ಕೆಲಸಕ್ಕೆ ನೀವು ಸೀಮಿತರಾಗಿ ಅರೆಸ್ಟ್ ಆಗಬೇಡಿ, ನೀವು ಅವಮಾನ, ನಿಮಗೊಂದು ಲೆವೆಲ್ ಇದೆ, ಅರೆಸ್ಟ್ ಆಗೋಕ್ಕೂ ಒಂದು ಮಟ್ಟ ಇದೆ ಅಂತ ಹೇಳಿದ್ರು. ಇನ್ನೂ ಅವರಿಗೆ ಅಹಿಂಸಾ ಮೋಹ ಇತ್ತು. ಅವ್ರು ಹೋಗಿ ಆ ಕೆಲಸವನ್ನ ಮಾಡಿ ಅರೆಸ್ಟ್ ಆದರು. ಅರೆಸ್ಟ್ ಆದಾಗ ಶಿವಾಜಿ ಮತ್ತು ಸಾವರ್ಕರ್ ಇಬ್ಬರ ಮಾತುಗಳು ಅವ್ರಿಗೆ ನೆನಪಾಗ್ತಿತ್ತು. ಅವರು ಮಾರುವೇಷದಲ್ಲಿ ಹೇಳ್ತಾರಲ್ಲ, ಮುಸ್ಲಿಂ ಮೌಲ್ವಿಯ ಮಾರುವೇಷವನ್ನು ಧರಿಸ್ಕೊಂಡು ಅವರು ಪರಾರಿಯಾದರು, ತಪ್ಪಿಸ್ಕೊಂಡ್ರು. ಅವತ್ತು ಹೋದವರು ಅವ್ರು ವಾಪಸ್ 52ನೇ ಇಸ್ವಿ ತನಕ ಬರಲಿಲ್ಲ. ಸುಭಾಷ್ ಚಂದ್ರ ಬೋಸ್ ಬದುಕಿದ್ರು. ಇಡೀ ನಾನು ಬರೀತಾ ಇರೋ ಪುಸ್ತಕ ಅದೇ ವಿಷಯ.
Subhash Chandra Bose 1985ನೇ ಇಸ್ವಿ ತನಕ ಬದುಕಿದ್ರು. ನಾನು ಇದನ್ನು ಬಿಜಾಪುರದ ಸಭೆಯಲ್ಲಿ ಅಧಿಕೃತವಾಗಿ ಹೇಳ್ತಾ ಇದ್ದೀನಿ. ರಿಸರ್ಚ್ ಬೇಸ್ ಮೇಲೆ ಹೇಳ್ತಾ ಇರೋ ಮಾತಿದು, ನಂಬಿಕೆಯ ಬೇಸ್ ಮೇಲೆ ಹೇಳ್ತಿರೋದಲ್ಲ, ಪ್ರಾಮಾಣಿಕವಾದ ಸಂಶೋಧನೆ ಮೇಲೆ ಹೇಳ್ತಿರೋದು. ವಾಜಪೇಯಿ ಅವರ ಕಾಲದಲ್ಲಿ ಜಸ್ಟಿಸ್ ಮುಖರ್ಜಿ ಕಮಿಟಿ ರಿಪೋರ್ಟ್ ಮಾಡಿತ್ತು. ಆ ರಿಪೋರ್ಟ್ನಲ್ಲಿ ಅವರು 4.5 ವರ್ಷಗಳ ಕಾಲ ರಿಸರ್ಚ್ ಮಾಡಿಬಿಟ್ಟು ಅವ್ರು ಹೇಳ್ತಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಆ ಅಯೋಧ್ಯದ ಹತ್ರ ಫೈಜಾಬಾದ್ನಲ್ಲಿ ಮತ್ತು ಮಥುರಾದ ಹತ್ರ ಬೇರೆ ಬೇರೆ ಜಾಗದಲ್ಲಿ ಇರುವಂಥ ಒಬ್ಬ ಸನ್ಯಾಸಿ ಇರುವಂಥ ಬಾಬಾ ಇದಾರಲ್ಲ, ಅವ್ರ ಹೆಸರು ಭಗವಂಜಿ, ಗುಮ್ನಾಮಿ ಬಾಬಾ ಅಲ್ಲ, ಭಗವಂಜಿ. ಅವರು ದಶನಾಮಿ ಪದ್ಧತಿನಲ್ಲಿ ಸನ್ಯಾಸವನ್ನು ತಗೊಂಡಂಥ ಸನ್ಯಾಸಿಗಳು. ಅವರು ದುರ್ಗೆ ಮತ್ತು ಕಾಳಿಯ ಉಪಾಸಕರು. ಅವರು ಬಹಳ ಹೇಳಲ್ಲ, ಆಮೇಲೆ ನೀವು ಪುಸ್ತಕ ಕೊಂಡ್ಕೊಳ್ಳಲ್ಲ. ಲೇಖಕರಿಗೆ ಅದೊಂದಿರುತ್ತಲ್ಲ, ಬಹಳ ಹೇಳಬಾರ್ದು, ಸುಮ್ಮನೆ ಏತೋ ಟ್ರೈಲರೇ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳಿ ಪೂರ್ತಿ ಹೇಳಬಾರ್ದು. ಅದಿನ್ನೂ 2 ಸಂಪುಟದಲ್ಲಿ ಬರ್ತದೆ, ಅದಿರಲಿ. ಹಾಗೆ ಅವ್ರಿಗೆ ಪರಾರಿಯಾಗುವುದಕ್ಕೆ ಸಮುದ್ರದಲ್ಲಿ ಹಾರಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದಂಥ ನೇತಾಜಿಯವರು ಆಗ್ರಾದಲ್ಲಿ ಇಲ್ಲಂತೂ ಸರಿ ಅಫ್ಜಲ್ ಖಾನನ್ನ ಚೆನ್ನಾಗೇ ಸ್ವಾಗತ ಮಾಡಿ ಬಿಜಾಪುರದಲ್ಲಿ ಶಿವಾಜಿ ಏನ್ ಕೆಲಸ ಮಾಡಿದ್ ಗೊತ್ತಿದೆ ನಮಗೆ. ಆಮೇಲೆ ಅಲ್ಲಿ ಹೋಗಿ ಆಗ್ರಾದಿಂದ ತಪ್ಪಿಸ್ಕೊಂಡು ಬಂದಂಥ ಶಿವಾಜಿ ಮಹಾರಾಜ್ ಹಣ್ಣಿನ ಬುಟ್ಟಿಗಳಲ್ಲಿ ಬಂದಂಥ ಒಂದು ತಪ್ಪಿಸ್ಕೊಂಡು ಬಂದಂಥ ಚಾಕಚಕ್ಯತೆ, ಸಾವರ್ಕರ್ ಅವರ ಚಾಕಚಕ್ಯತೆ ಎಲ್ಲವೂ ನೆನಪಿತ್ತು. ಅವರು ತಪ್ಪಿಸ್ಕೊಂಡವರು ನೇತಾಜಿಯವರು ಮತ್ತೆ ಸಿಗಲೇ ಇಲ್ಲ. ಅವ್ರು ಹೇಳಿದ್ರು ರಾಸ್ ಬಿಹಾರಿ ಬೋಸ್ ಅವ್ರನ್ನ ಭೇಟಿ ಮಾಡಿ ಜಪಾನ್ನಲ್ಲಿ ಅಂತ. ಯಾಕೆಂದ್ರೆ ರಾಸ್ ಬಿಹಾರಿ ಬೋಸ್ ಮತ್ತು ನೇತಾಜಿ ಇವರಿಗೆ ಸಾವರ್ಕರ್ಗೆ ಸಂಪರ್ಕ ಇತ್ತು. ಇಬ್ಬರು ಕ್ರಾಂತಿಕಾರಿಗಳು, ಸೀಕ್ರೆಟ್ ಆಗಿರುವಂಥ ಒಂದು ಕಮ್ಯುನಿಕೇಶನ್ ನಡೀತಿತ್ತು. ಅವರು ಅಲ್ಲಿ ಹೋಗಿ ಅಲ್ಲಿ ಬದುಕಲೇಬೇಕು ಅಂತ ಹೇಳಿದ್ರೆ ನೀವು ಮದುವೆ ಆಗಬೇಕು ಅಂದಾಗ ಅವರು ಬ್ರಹ್ಮಚಾರಿಯಾಗಿರ್ಬೇಕು ಅಂತ ಇಷ್ಟಪಟ್ಟವರು ರಾಸ್ ಬಿಹಾರಿ ಬೋಸ್. ಅವರೆಲ್ಲ ವಿವೇಕಾನಂದರಿಂದ, ರಾಮಕೃಷ್ಣ ಪರಮಹಂಸರಿಂದ ಪ್ರಭಾವಿತರಾದಂಥ ವ್ಯಕ್ತಿಗಳು. ಈ ಜೀವನದ ಕಾಮಿನಿ ಕಾಂಚನ ಭೋಗಭಾಗ್ಯಗಳವರಿಗೆ ಬೇಕಾಗಿರಲಿಲ್ಲ. ಅವರಿಗೆ ಬೇರೆ ಕಾಲದಲ್ಲಿ ಅವ್ರು ಹುಟ್ಟಿದ್ರೆ ಎಲ್ಲರೂ ಯೋಗಿಗಳಾಗಿ ತಪಸ್ ಮಾಡ್ಕೊಂಡಿರ್ತಾ ಇದ್ರು, ಅಧ್ಯಯನಶೀಲರಾಗಿ. ಆದರೆ ಖಡ್ಗ ಹಿಡಿಯುವ ಸಂದರ್ಭ ಬಂದಿದ್ರಿಂದ ಅವರು ಒಳಗಡೆ ವಿರಾಗಿಗಳು, ಹೊರಗಡೆ ಅವರು ವೀರರು. ಈ ರೀತಿಯ ವೇಷವನ್ನು ಧರಿಸಿ ಆ ಜಪಾನಿ ಹುಡುಗಿಯನ್ನ ರಾಸ್ ಬಿಹಾರಿ ಬೋಸ್ ಮದುವೆ ಮಾಡಿಕೊಂಡ್ರು. ಜಪಾನಿ ಅಡಿಗೆಗಳನ್ನು ಕಲಿತರು. ಬಂಗಾಳಿ ಅಡಿಗೆ ಜಪಾನಿ ಅಡಿಗೆಯನ್ನು ಮಿಕ್ಸ್ ಮಾಡಿ ಅವ್ರದ್ದೇ ಒಂದು ಹೊಸ ರೆಸಿಪಿ ಮಾಡಿ ಇವತ್ತಿಗೂ ಜಪಾನ್ಗೆ ಹೋದ್ರೆ ಆ ಊಟವನ್ನ ರಾಸ್ ಬಿಹಾರಿ ಬೋಸ್ ಹೆಸರಲ್ಲಿ ಬಳಸ್ತಾರೆ. ಒಬ್ಬ ವ್ಯಕ್ತಿ ಎಲ್ಲೇ ಬದುಕಿದ್ರು ಯಾವುದೇ ರಾಷ್ಟ್ರಕ್ಕೂ ಅವನ ಆಸ್ತಿ ಆಗ್ತಾನೆ, ಅವನು ಸಜ್ಜನವಾದ ಸಂಸ್ಕಾರವನ್ನು ಪಡೆದಿದ್ರೆ ಅನ್ನೋದಕ್ಕೆ ರಾಸ್ ಬಿಹಾರಿ ಬೋಸ್ ಜೀವನ ಸಾಕ್ಷಿ. ಅಲ್ಲಿ ಒಂದು ಸೀಕ್ರೆಟ್ ಆಗಿರುವಂಥ ಥೀಮನ್ನು ಕಟ್ಟಿದ್ರು, ಇಂಡಿಯಾ ಇಂಡಿಪೆಂಡೆನ್ಸ್ ಲೀಗ್ ಕಟ್ಟಿದ್ರು. ಆ ಲೀಗ್ನೆಲ್ಲ ಮಾಡುವಾಗ ಸಾವರ್ಕರ್ ಅವರ ತಾತ್ವಿಕ ಬೆಂಬಲವಿತ್ತು ಅನ್ನುವುದು ರಾಸ್ ಬಿಹಾರಿ ಬೋಸ್ ಮತ್ತು ಸಾವರ್ಕರ್ ನಡುವೆ ನಡೆದಿರುವ ಪತ್ರ ವ್ಯವಹಾರಗಳಿಂದ ಗೊತ್ತಾಗುತ್ತೆ. ಎಲ್ಲವನ್ನೂ ಮುಚ್ಚಿಟ್ರು. ಕೊನೆಗೆ ನೇತಾಜಿಯವರು, ನಾನು ನೇತಾಜಿ ಮಾತಾಡ್ತಿದ್ದೀನಿ ಅಂತ ಹೇಳಿ ರೇಡಿಯೋ ಸ್ಟೇಷನ್ನಿಂದ ಮಾತನಾಡುವಾಗ ಒಂದು ಇಡೀ ಭಾಷಣವನ್ನ ನೇತಾಜಿಯವರು ಸಾವರ್ಕರ್ಗೆ ಸಮರ್ಪಣೆ ಮಾಡಿ ಭಾಷಣ ಮಾಡಿದ್ರು. ನೇತಾಜಿಯವರು ನೇತಾಜಿಯವರ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳಬೇಕು. 1857 ಅಂದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಮಾಡಿದ ಹೋರಾಟ ಮತ್ತು 1943, 44, 45 ಅಂದರೆ ವರ್ಲ್ಡ್ ವಾರ್, ಆ ಸೆಕೆಂಡ್ ವರ್ಲ್ಡ್ ವಾರ್, ಆ ಟೈಮ್ನಲ್ಲಿ ನೇತಾಜಿ ಮತ್ತು ಅವರ Jhansi Rani regiment army, Lakshmi army, Jhansi Rani army, ಆ ಆರ್ಮಿಯ ನಡುವೆ ಏನಾದರೂ ನೇತಾಜಿ ಇವರು ಸಾವರ್ಕರ್ ಬಂದಿಲ್ಲ ಅಂತ ಹೇಳಿದರೆ 1857ರ ಹೋರಾಟಗಾರನ ಹೇಗೆ ಗದ್ದಾರ್ ಅಂತ ಕರೆದ್ರು, ದೇಶದ್ರೋಹಿಗಳು ಅಂತ ಕರೆದ್ರು, ಸುಭಾಷ್ ಚಂದ್ರ ಬೋಸ್ ಅವರ ಸೈನ್ಯವನ್ನು ಗದ್ದಾರ್ ಅಂತ ಬ್ರಿಟಿಷ್ನವ್ರು ಕರೀತಾ ಇದ್ರು. ಅದರ ಮಧ್ಯದಲ್ಲಿ ಸಾವರ್ಕರ್ ಬಂದಿದ್ರಿಂದ ಜನ ಇವತ್ತಿಗೂ ನೇತಾಜಿ ನೆನಪಿಸ್ಕೊಳ್ತಾರೆ, ಸಾವರ್ಕರ್ ನೆನಪಿಸ್ಕೊಳ್ತಾರೆ. ಆದರೆ ಯಾವ ನೇತಾಜಿಯವರು, ಯಾವ ಸಾವರ್ಕರ್ ಅವರು, ಹೇಳಿ ನನ್ನ ಮಾತು ಮುಗಿಸ್ತೀನಿ, ಸಾವರ್ಕರ್ ಅವರು ನೇತಾಜಿಯವರು ತಮ್ಮ ಇಡೀ ಪ್ರಾಣವನ್ನ, ಇಡೀ ಕುಟುಂಬವನ್ನ, ಇಡೀ ವಿದ್ಯೆಯನ್ನ, ಇಡೀ ಸಂಪತ್ತನ್ನ ಈ ಸಮಾಜವೆಂಬಂಥ ಸ್ವಾತಂತ್ರ್ಯ ಲಕ್ಷ್ಮಿಗೆ ಅವರು ಸಮರ್ಪಣೆ ಮಾಡಿದ್ರು. ಸ್ವಾತಂತ್ರ್ಯ ಲಕ್ಷ್ಮಿಗೆ, ಸ್ವಾತಂತ್ರ್ಯ ಭವಾನಿಗೆ, ಸ್ವಾತಂತ್ರ್ಯ ದುರ್ಗೆಗೆ ಅವರು ಸಮರ್ಪಣೆ ಮಾಡಿದ್ರು. ಅವರನ್ನ ಬ್ರಿಟಿಷ್ನವರು ಅನುಮಾನಿಸಿದ್ರು, ಬ್ರಿಟಿಷ್ ಏಜೆಂಟ್ಗಳು, ಪೊಲೀಸ್ ಏಜೆಂಟ್ಗಳು, ಭಾರತೀಯ ಸರ್ಕಾರಗಳು ಅವರನ್ನ ಅವಮಾನಿಸಿದ್ರು. ಇವರು ಅನುಮಾನ ಪಟ್ಟರೆ ನಮ್ಮ ಸರ್ಕಾರಗಳು, ಜನ ಅಲ್ಲ, ಸರ್ಕಾರ ಅಲ್ಲ, ಅನುಮಾನಿಸಿದ್ರು. ಅವರನ್ನು ದೇಶದ್ರೋಹಿ ಅಂತ ಕರೆದ್ರು. ಅವರು ಭಾರತದ ಒಳಗಡೆ ಬಂದರೆ ಅವರನ್ನು ನಾವು ಟೋಜೋವಿನ ನಾಯಿ ಅಂತ ಕರೆದ್ರು ಸುಭಾಷ್ ಚಂದ್ರ ಬೋಸ್ನ. ಸಾವರ್ಕರ್ನಂತೂ ಕಾಲಾಪಾನಿ ವೀರ, ಆಮೇಲೆ ಕ್ಷಮಾಪಣೆಯ ವೀರ ಅನ್ನೋ ರೀತಿಯಲ್ಲಿ ತಮಾಷೆ ಮಾತುಗಳನ್ನ ಕರೆದ್ರು. ಯಾಕೆ ಮತ್ತೆ ಮತ್ತೆ ಬರ್ತಾ ಇದ್ದೀನಿ, ಯಾಕೆ ನೇತಾಜಿಯವರೇನಾದರೂ ಅವರು ಸೈನ್ಯವನ್ನು ಕಟ್ಟಿದ್ದಲ್ಲದೆ ನೇತಾಜಿಯವರು ಇಂಡಿಯನ್ ಏನ್ ಹೇಳ್ತಾರೆ ಆಜಾದ್ ಹಿಂದ್ ಸರ್ಕಾರ, ಅದನ್ನು ಸರ್ಕಾರವೇ ಘೋಷಣೆ ಮಾಡಿದ್ರು. ಚಂದ್ರಶೇಖರ್ ಆಜಾದ್ ಸರ್ಕಾರ ಮಾಡಿರಲಿಲ್ಲ, ಸಾವರ್ಕರ್ ಕೂಡ ಸರ್ಕಾರ ಘೋಷಣೆ ಮಾಡಿರಲಿಲ್ಲ, ಭಗತ್ ಸಿಂಗ್ ಸರ್ಕಾರ ಘೋಷಣೆ ಮಾಡಿರಲಿಲ್ಲ, ಬರೀ ಯುದ್ಧವನ್ನು ಘೋಷಣೆ ಮಾಡಿದ್ರು. ನಾನು I am declaring that we are an independent country, come what may, you may agree, you may not agree. ನೀವು ಒಪ್ಕೋಬೋದು, ಒಪ್ಕೊಳ್ಳದೆ ಇರ್ಬೋದು, ಕತ್ತೆ ಬಾಲ ಕುದುರೆ ಜುಟ್ಟು ಅಂತ ಹೇಳ್ತೀವಲ್ಲ ಮಾತಿನಲ್ಲಿ, ಆ ರೀತಿ ಹೇಳಿದ್ದಕ್ಕೆ 9 ರಾಷ್ಟ್ರಗಳು ಒಪ್ಕೊಂಡ್ವು. ಸುಮ್ಮನೆ ಅವ್ರು ಹೇಳಿಲ್ಲ, ಬಡಾಯಿ ಅಲ್ಲ. 9 ರಾಷ್ಟ್ರ ಕರೆನ್ಸಿ ಮಾಡಿದ್ರು, ಫ್ಲಾಗ್ ಮಾಡಿದ್ರು, ಒಂದೇ ಮಾತ್ರ ಘೋಷಣೆ ಮಾಡಿದ್ರು, ಜೈ ಹಿಂದ್ ಅಂತ ಇವತ್ತು ನಾವು ಕೂಗುವಂತ ಘೋಷಣೆಯನ್ನು ಅವರೇ ಕೊಟ್ಟಿದ್ದು. ಪ್ರತಿಯೊಂದಕ್ಕೂ ಕೊಟ್ಟರು. ಜನಗಣಮನ ರಾಷ್ಟ್ರಗೀತೆ ಮಾಡಿಕೊಂಡ್ರು, ಅದನ್ನ ಕರೆನ್ಸಿಯನ್ನು ಮಾಡಿದ್ರು, ಪ್ರತಿಯೊಂದನ್ನು ಮಾಡಿದ್ರು. ಮತ್ತೆ ಹೇಳಿದ್ರು, ಸ್ವಾತಂತ್ರ್ಯ ಬರಲಿ ನಮ್ಮ ದೇಶಕ್ಕೆ, ಬ್ರಿಟಿಷರನ್ನ ಇಲ್ಲಿಂದ ಒದ್ದೋಡಿಸ್ತೀವಿ, ಯಾರ್ಯಾರು ನಮ್ಮ ಭಾರತೀಯ ಕ್ರಾಂತಿಕಾರಿಗಳ ಮೇಲೆ ಮತ್ತು ಸತ್ಯಾಗ್ರಹಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಮತ್ತು ನೇಣುಗಂಬಕ್ಕೆ ಏರಿಸಿದ್ರು ಅಂತಹ, ನನ್ನ ಮಾತು ದಯವಿಟ್ಟು ಕೇಳಿಸ್ಕೊಳ್ಳಿ, ಅಂತಹ ಭಾರತೀಯ ಅಧಿಕಾರಿಗಳನ್ನ, ಭಾರತೀಯ ಪೊಲೀಸರನ್ನ ಒಬ್ರನ್ನೂ ಬಿಡೋದಿಲ್ಲ, ಚರ್ಮ ಸುಲಿತೀನಿ ಅವ್ರದ್ದು ಅಂತ ನೇತಾಜಿ ಹೇಳಿದ್ರು. ಅಂತ ನೇತಾಜಿನ ನೆಹರು ಭಾರತದೊಳಗಡೆ ಬರಕ್ ಬಿಡ್ತಾರ? ಇದು ಕಾರಣ. ಒಬ್ಬೊಬ್ಬ IAS ಆಫೀಸರ್ಗೂ ಕೂಡ ನಾನು ಅಂಡಮಾನಿ ಕಳಿಸ್ತೀನಿ. ಬ್ರಿಟಿಷರಿಗೆ ಯಾರು ಸಪೋರ್ಟ್ ಮಾಡಿದ್ರು ಒಬ್ಬೊಬ್ಬ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಫೀಸರು, ಒಬ್ಬೊಬ್ಬ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನು ಬಿಡದೆ we will hunt them.
ಯಾಕಂದ್ರೆ ನೀವು ಯೋಚನೆ ಮಾಡಿ, ಜಲಿಯನ್ ವಾಲಾಬಾಗ್ನಲ್ಲಿ ಆರ್ಡರ್ ಕೊಡ್ತಿದ್ದು ಬ್ರಿಟಿಷ್ ಅಧಿಕಾರಿ, ಅವನಿಗೆ ಮೇಲ್ಗಡೆಯಿಂದ ಆದೇಶ ಇತ್ತು. ಫೈರಿಂಗ್ ಮಾಡಿದ್ಯಾರು? ನಮ್ಮ ಜನ. ಯಾರ ಮೇಲೆ ಮಾಡಿದ್ರು? ನಮ್ಮ ಜನದ ಮೇಲೆ. ನಮ್ಮ ಜನಗಳನ್ನು ಏನಕ್ಕೆ ನಮ್ಮ ಜನ ಹೋರಾಟ ಮಾಡ್ತಿದ್ರು? ಸ್ವಾತಂತ್ರ್ಯಕ್ಕೆ. ನಮ್ಮ ಜನ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡುವ ನಿಶಸ್ತ್ರ ಸಾಮಾನ್ಯ ಜನಗಳು ಜಲಿಯನ್ ವಾಲಾಬಾಗ್ನಲ್ಲಿ ಅವ್ರ ಮೇಲೆ ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಗಾಂಧಿ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿರಲ್ಲ, ಆದರೆ ಗಾಂಧಿ ಸಿನಿಮಾದಲ್ಲಿ ಸುಭಾಷ್ ಚಂದ್ರ ಬೋಸ್ನೇ ತೋರಿಸಿಲ್ಲ, ಸಾವರ್ಕರ್ನೇ ತೋರಿಸಿಲ್ಲ. ಅದೊಂದು ಪೊಲಿಟಿಕಲ್ ಗೇಮ್ ಅದು. ಇದನ್ನು ಮಾಡಿದ್ರು. ಅವರಿಗೆ ನಾವು ಬಿಡೋದಿಲ್ಲ ಅಂತ ಹೇಳಿದರು. ಕಂಪ್ಲೀಟ್ ನಿಮ್ಮ IAS system ಕಿತ್ತಾಕ್ತೀವಿ ಅಂತ ಹೇಳಿದರು. ಇವತ್ತೇನೆಲ್ಲ ಹುಡುಗರು IAS ಓದ್ತೀವಿ, KAS ಓದ್ತೀವಿ, ಆಫೀಸರ್ ಆಗ್ತೀವಿ ಅಂತಲ್ಲ, ಇದು ಬ್ರಿಟಿಷರ ಗುಲಾಮಗಿರಿ, ಹೊಸ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ತರ್ತೀವಿ ಅಂತ ಹೇಳಿದ್ರು. ಅಂಥ ವ್ಯಕ್ತಿ ಬಂದರೆ ಒಪ್ಕೊಳ್ತಾರ? ಬ್ರಿಟಿಷರ ಹಸ್ತಕರಾಗಿರುವಂಥವ್ರು ಒಪ್ಕೊಳ್ತಾರ? ಒಪ್ಕೊಳ್ಳೋ ಸಾಧ್ಯ ಇಲ್ಲ. ಹಾಗಾಗಿ ನೇತಾಜಿಯವ್ರ ಮೇಲೆ ಗುಮಾನಿ. ಕೊನೆಯದಾಗಿ ಸಾವರ್ಕರ್ ಮೇಲೆ ಏನಕ್ಕೆ ಗುಮಾನಿ ಅಂದರೆ, ಸಾವರ್ಕರ್ ಅವರು ಹಿಂದೂ ಮಹಾಸಭಾ ಅಂತ ಹೇಳಿದ್ರೆ 6 ಬಾರಿ ಅವರು ಅಧ್ಯಕ್ಷರಾಗಿದ್ದರು. ಇದೆಲ್ಲೂ ಚರ್ಚೆಗೆ ಬರಲ್ಲ ಸಾರ್ವಜನಿಕ ವಲಯದಲ್ಲಿ, ಪುಸ್ತಕಗಳಲ್ಲಿದೆ, ಲೇಖನಗಳಲ್ಲಿದೆ, ಆದರೆ ಪಬ್ಲಿಕ್ ಡಿಬೇಟ್ಸ್ ಡಿಸ್ಕಷನ್ಸ್ ಅಲ್ಲಿ ಬರೋದಿಲ್ಲ. ಅವಾಗ ಗಾಂಧಿ ಹತ್ಯೆಯ ಒಂದು ಸುಳ್ಳು ಆರೋಪವನ್ನು ಮಾಡಿ ಗಾಂಧೀಜಿಯವರು ಗುಂಡಿಗೆ ಬಲಿಯಾಗಿ 5 ದಿನಗಳ ನಂತರ ಇವ್ರನ್ನ ಅರೆಸ್ಟ್ ಮಾಡಿದ್ರು. ಇಮ್ಮಿಡಿಯೇಟ್ ಡೌಟ್ ಇದ್ರೆ ತಕ್ಷಣ ಅರೆಸ್ಟ್ ಮಾಡ್ತಾರೆ. ಯಾವ ಪ್ರೂಫು ಸಿಗಲಿಲ್ಲ. 13 ತಿಂಗಳು ಅನಾರೋಗ್ಯದಿಂದ ಇರುವಂತಹ ಸಾವರ್ಕರ್ ಅವ್ರನ್ನ ಆ ಬಿಸಿ ಬಿಸಿ ದೆಹಲಿಯ ಒಂದು ವಾತಾವರಣದಲ್ಲಿ 13 ತಿಂಗಳು ಜೈಲಲ್ಲಿಟ್ಟರು. ಅಷ್ಟೊತ್ತಿಗೆ ಇಲ್ಲೇನಾಯಿತು, ಚಿತ್ಪಾವನ ಬ್ರಾಹ್ಮಣರು ಅವರು ದೇಶ ವಿರೋಧಿಗಳು, ಯಾಕೆಂದರೆ ಅವನು ಗೋಡ್ಸೆ ಮತ್ತು ಇವನು ಈ ಸಾವರ್ಕರ್ ಎಲ್ಲರೂ ಚಿತ್ಪಾವನರು ಅಂಥೇಳಿ ಅವರ ಮನೆಗಳ ಮೇಲೆ ಲೂಟಿ ಆಯಿತು, ಸಾವಿರಾರು ಜನಗಳ ಹತ್ಯೆ ಆಯಿತು ಮಹಾರಾಷ್ಟ್ರದಲ್ಲಿ. ಅಲ್ಲ ಅನೇಕರು ಓಡ್ ಬಂದರು, ಮನೆ ಮಠ ಬಿಟ್ಟು ಓಡ್ ಬಂದರು. ತಮ್ಮ ಸರ್ನೇಮ್ ಅಂತಿರಲ್ಲ, ಫ್ಯಾಮಿಲಿ ನೇಮ್ಗಳನ್ನು ಬದಲಾಯಿಸ್ಕೊಂಡ್ಬಿಟ್ರು ಅವರು. ಗೋಡ್ಸೆ ಅಂತ ಕರೆದ್ರೆ ಯಾರೋ ಗೋಡ್ಸೆ ಬೇರೆ, ಇವನಿದ್ರೆ ಹೆಣ್ಣು ಸಿಗಲ್ಲ, ಸರ್ಕಾರಿ ನೌಕರಿ ಸಿಗಲ್ಲ, ಡೌಟ್ ಮಾಡ್ತಾರೆ, ಹೆಸರೇ ಬೇಡ ಅಂತ ಬಿಟ್ಬಿಟ್ರು ಅವರು. ಇದು ಒಂದಾಯ್ತು. ಎರಡನೇದು, ಆಗ ಇದ್ದಂತಹ ಸರ್ಕಾರಿ ವ್ಯವಸ್ಥೆಯನ್ನು ಬಳಸ್ಕೊಂಡು, ಮುದ್ರಣ ಅಂದರೆ ಪತ್ರಿಕಾ ವ್ಯವಸ್ಥೆಯನ್ನು ಬಳಸ್ಕೊಂಡು ಸಾವರ್ಕರ್ ಅವರ ಬಗ್ಗೆ, ಹಿಂದೂ ವಿಚಾರದ ಬಗ್ಗೆ, ಹಿಂದೂ ಮಹಾಸಭಾದ ಬಗ್ಗೆ ಏನೆಲ್ಲ ಅಪಪ್ರಚಾರ ಮಾಡಬೇಕೋ ಅಪಪ್ರಚಾರವನ್ನು ಮಾಡಿದರು. ಹಾಗಾಗಿ ಅಯ್ಯೋ ಇವ್ರು ಸವಾಸ ಬೇಡಪ್ಪ ಅಂತ ಯಾರ್ಯಾರು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿದ್ರು, ನಮ್ಮ ಹತ್ರ ಲಿಸ್ಟ್ ಇದೆ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ದಯವಿಟ್ಟು ನಮ್ಮ ರಾಜೀನಾಮೆ ತಗೊಳ್ಳಿ, ಇನ್ನು ಮುಂದೆ ನಾವು ಹಿಂದೂ ಮಹಾಸಭಾ ಮೆಂಬರ್ ಆಗಿರಲ್ಲ, ನಿಮ್ಮ ಸದಸ್ಯತ್ವನೇ ಬೇಡ ನಮಗೆ ಅಂತ ದೂರ ಆದರು. ಇದೇ ಬೇಕಾಗಿದ್ದಿದ್ದು ಆಗಿದ್ದಂಥ ನೆಹರು ಮತ್ತು ಉಳಿದವರಿಗೆ. ಯಾಕೆಂದರೆ ಹಿಂದೂ ಮಹಾಸಭಾ ಮುಂದೆ ಬರುವ 1951ನೇ ಇಸ್ವಿಯ ಎಲೆಕ್ಷನ್, ಮೊದಲನೇ ಎಲೆಕ್ಷನ್ನಲ್ಲಿ ಹಿಂದೂ ಮಹಾಸಭಾ ಕಾಂಟೆಸ್ಟ್ ಮಾಡೋದು ಗ್ಯಾರಂಟಿ ಇತ್ತು.
Hindu Mahasabha ನಿಂತಿದ್ದಿದ್ರೆ ದೇಶ ವಿಭಜನೆಯಾಗಿ ಕೇವಲ 5-6 ವರ್ಷ ಆಗಿತ್ತು. ಹಿಂದೂಗಳಿಗೆ ರಕ್ತ ಕುದೀತಾ ಇತ್ತು. ನಮಗೆ ಅನ್ಯಾಯ ಆಗಿದೆ, ನಾವು ಹೋರಾಟ ಮಾಡಿದ್ದು ಅಖಂಡ ಭಾರತಕ್ಕೆ, ನಮಗೆ ಸಿಕ್ಕಿದ್ದು ತುಂಡಾದ ಭಾರತ ಅಂತ ಸಹಜವಾಗಿ ಹಿಂದೂಗಳಿಗೆ ದುಃಖ ಇತ್ತು, ನೋವಿತ್ತು. ಗಾಂಧೀಜಿಯವರ ಹತ್ಯೆ ಬಗ್ಗೆನೂ ನೋವಿತ್ತು, ಇಲ್ಲ ಅಂತಲ್ಲ, ಆದರೆ ಅದನ್ನು ಮೀರಿ ದೇಶದ ವಿಭಜನೆ ಬಗ್ಗೆ ನೋವಿತ್ತು. ಖಂಡಿತ ಅವರು ಹಿಂದೂ ಮಹಾಸಭೆಗೆ ಕನಿಷ್ಠ ಪ್ರಚಂಡ ಬಹುಮತ ಅಲ್ಲದೆ ಹೇಳಿದ್ರೆ ಸಾಕಷ್ಟು ಸೀಟುಗಳನ್ನಂತೂ ಕೊಡ್ತಾ ಇದ್ರು, 100, 150, 200 ಸೀಟ್ ಕೊಡ್ತಾ ಇದ್ರು. ಇದೆಲ್ಲವನ್ನೂ ಲೆಕ್ಕಾಚಾರ ಮಾಡಿಕೊಂಡು ದೇಶದ ಏಕೈಕ ನಮ್ಮನ್ನು ವಿರೋಧಿಸಬಲ್ಲ, ಎದುರು ಹಾಕೊಳ್ಳಬಲ್ಲ ಪಕ್ಷ ಇವರು ಅಂತ ಹೇಳಿ ಇವರನ್ನು ನೇರವಾಗಿ ಏನು ಆರೋಪ ಕೊಡೋಕ್ಕಾಗಲ್ಲ, ಅದಕ್ಕೆ ಬದ್ನಾಮ್, ಅವ್ರ ಹೆಸರು ಕೆಡಿಸು, ಬದ್ನಾಮ್ ಅಂತ ಅವ್ರ ಹೆಸರನ್ನ ಬದ್ನಾಮಿ ಮಾಡೋದನ್ನ ಅವತ್ತಿಂದ ಶುರು ಮಾಡಿದ್ರು. ಹಾಗಾಗಿ ನೇತಾಜಿ ಗುಮ್ನಾಮಿ ಬಾಬಾ ಅಂದ್ರು, ಇವರು ಬದ್ನಾಮಿ ಬಾಬಾ ಅಂದ್ರು ಸಾವರ್ಕರ್. ಇದು ಕಥೆ, ಇದು ಕಥೆ. ಇದನ್ನ ಜನಗಳಿಂದ ಮುಚ್ಚಿಡೋದಕ್ಕೆ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ಪ್ರಯತ್ನಗಳನ್ನ ಮಾಡ್ತಾ ಹೋದ್ರು. ಸಾವರ್ಕರ್ಗೊಂದು ಆಮಂತ್ರಣ ಪತ್ರ ಈಕ್ವಲ್ ಆಗಿ ಬರ್ತಾ ಇತ್ತು. ಈ ಒಂದು ಬಹಳ ದೊಡ್ಡ ಪೋಸ್ಟಲ್ಲಿ ಅವರ ಪೊಸಿಷನಲ್ಲಿ ಸಾವರ್ಕರ್ ಅವರು ಇದ್ರು. ಎಂಥ ನಿಸ್ವಾರ್ಥಿ ವ್ಯಕ್ತಿ ಅಂದ್ರೆ, ಯಾವ ಹೋರಾಟಕ್ಕೋಸ್ಕರ ಅವರು ಅಭಿನವ ಭಾರತವನ್ನ ಸಂಸ್ಥೆಯನ್ನು ಶುರು ಮಾಡಿದ್ರು, ಸಂಸ್ಥೆಯನ್ನು ಶುರು ಮಾಡೋದು ಕಷ್ಟ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಇವರು ಮಾಡ್ಬೋದಾಗಿತ್ತು. ಅಭಿನವ ಭಾರತ ಶುರುವಾಗಿದ್ದು ಕ್ರಾಂತಿಯ ಹೋರಾಟಕ್ಕೆ, ಹೋರಾಟ ಆಯಿತು, ಬಲಿದಾನ ಆಯಿತು, ಸ್ವಾತಂತ್ರ್ಯ ಒಟ್ನಲ್ಲಿ ಸಿಕ್ಕಿದೆ, ಸ್ವಲ್ಪ ಆದರೂ ಪರವಾಗಿಲ್ಲ, ಒಟ್ನಲ್ಲಿ ಸಿಕ್ಕಿದೆ. ಇನ್ನು ಅಭಿನವ ಭಾರತ ಇದ್ರೆ ಇದು ರಾಜಕೀಯ ವೇದಿಕೆ ಆಗುತ್ತೆ, ಲಾಭ ಮಾಡಿಕೊಳ್ಳೋ ವೇದಿಕೆ ಆಗುತ್ತೆ. ಬೇಡ ನಮಗೆ. ಒಂದು ಪವಿತ್ರವಾದ ಕೆಲಸಕ್ಕೋಸ್ಕರ ನಾವು ಈ ಅಭಿನವ ಭಾರತವನ್ನು ಶುರು ಮಾಡಿದ್ದೀವಿ, ಅದನ್ನ ನಮ್ಮ ಕೈಯಾರ ನಾವೇ ವಿಸರ್ಜನೆ ಮಾಡೋಣ. ಜಗತ್ತಿನ ಯಾವುದೇ ದೇಶದಲ್ಲಿ ಒಬ್ಬ ಮುಖಂಡ ತಾನೇ ಆರಂಭ ಮಾಡಿದ ಸಂಸ್ಥೆಗೆ ತಾನೇ ಸಮಾರೋಪ ಭಾಷಣವನ್ನು ಮಾಡಿದ್ರೆ ಅದು ಯೋಗಿ ರಾಜ ಅಂತ ಕರೆಯಬಹುದಾದಂಥ ವೀರ ಸಾವರ್ಕರ್. ಆ ರೀತಿ ಯೋಗಿಗೆ ಬೇಕಾದಂಥ ನಿಸ್ವಾರ್ಥ ಮನೋಭಾವ ಇದೆಯಲ್ಲ, ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭೋ ಜಯಾಜಯೋ ಅನ್ನುವಂಥ ಭಾವನೆ ಸಾವರ್ಕರ್ ಇತ್ತು. ವಿ.ಎಸ್. ಶ್ರೀನಿವಾಸ್ ಶಾಸ್ತ್ರಿ ಅಂತ, ರೈಟ್ ಆನರಬಲ್ ಶ್ರೀನಿವಾಸ್ ಶಾಸ್ತ್ರಿ ಬಹಳ ದೊಡ್ಡ ಉಪನ್ಯಾಸಕಾರರು, ಲೆಕ್ಚರ್ಸ್ ಆನ್ ರಾಮಾಯಣ ಅಂತ ಬಹಳ ಫೇಮಸ್ ಅವ್ರದ್ದು. ಸಿಲ್ವರ್ ಟಂಗ್ಡ್ ಆರೇಟರ್, ಬೆಳ್ಳಿ ನಾಲಿಗೆಯ ಮಾತುಗಾರ ಅಂತ ಕರೀತಾ ಇದ್ರು. ಅವರು ಬಾಂಬೆಲಿ ಹೋಗ್ತಾರೆ, ಸಾವರ್ಕರ್ ಒಂದು ಮಂಚದ ಮೇಲೆ ಏನೋ ಒಂದು ಹರಿದೋಗಿರೋ ಕಂಬಳಿ ಹೊದ್ಕೊಂಡು ಮಲಗಿರ್ತಾರೆ. ಅವ್ರನ್ನ ನೋಡಿ, ಏನು ನೀವು ಈ ಥರ ಸ್ಥಿತಿಲಿದ್ದೀರಾ, ಸರ್ಕಾರಕ್ಕೆ ನಾನು ಹೇಳೋಣ ಅಂತಾರೆ. ಬೇಡ ಬೇಡ, ನನ್ನ ಪರಿಸ್ಥಿತಿ ಅಂಡಮಾನ್ಗಿಂತ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಬಿರ್ಲಾ ಅವರು ಅವರ ಹಿಂದೂ ಮಹಾಸಭಾ ಕೆಲಸ ಮಾಡೋಕೆ ಒಂದಷ್ಟು ಅವರ ಬಾಡಿಗೆ, ಅವರಿದ್ದಂಥ ಆಫೀಸ್ನ ಬಾಡಿಗೆಗೆ ಹಣ ಕೊಡ್ತಿರ್ತಾರೆ. ಒಂದು ಭಾಷಣ ಮಾಡಬೇಕು ಅಂತ ಸಾವರ್ಕರ್ ಹಿಂಗೆ ವೇದಿಕೆ ಹತ್ತುತ್ತಾರೆ. ಆಗ ಬಿರ್ಲಾ ಅವ್ರ ಕಡೆ ಯಾರೋ ಅಸಿಸ್ಟೆಂಟು ಒಂದು ಚೀಟಿ ತಂದು ಕೊಡ್ತಾರೆ ಸಾವರ್ಕರ್ಗೆ. ಚೀಟಿ ನೋಡ್ತಾರೆ. ಚೀಟಿಯಲ್ಲಿ ಏನಂದ್ರೆ, ನೀವು ಗಾಂಧಿ ಮತ್ತು ಕಾಂಗ್ರೆಸ್ನ ಟೀಕೆ ದಯವಿಟ್ಟು ಮಾಡಬೇಡಿ ಅಂತ ಒಂದು ಮನವಿ ಬಿರ್ಲಾ ಅವ್ರು ಮಾಡಿ, ಹಳೆ ಬಿರ್ಲಾ ಘನಶ್ಯಾಮ್ ದಾಸ್ ಬಿರ್ಲಾ ಮಾಡಿರ್ತಾರೆ. ಅದನ್ನು ಚೀಟಿ ನೋಡ್ತಾರೆ, ಹಸನ್ಮುಖರಾಗಿ ಜೋಬಿಗೆ ಇಟ್ಕೊತಾರೆ. ಅವ್ರು ಏನೇನು ಮಾತಾಡಬೇಕು ಅದನ್ನು ಮಾತಾಡ್ತಾರೆ. ವಾಪಸ್ ಬಂದು ಆ ಚೀಟಿ ವಾಪಸ್ಸು ಖಾಲಿ ಇರುತ್ತಲ್ಲ ಅಲ್ಲಿ ಬರೀತಾರೆ, ಮುಂದಿನ ತಿಂಗಳಿಂದ ನೀವು ಬಾಡಿಗೆ ಕೊಡೋ ಅವಶ್ಯಕತೆ ಇಲ್ಲ.
ಕಭಿ ರುಕೇಂಗೆ ನಹಿ ಕಭಿ ಝುಕೇಂಗೆ ನಹಿ, ಇದು ಸಾವರ್ಕರ್ ಬದುಕಿದ ರೀತಿ. ಅವರು ಏನನ್ನೂ ಬಯಸಲಿಲ್ಲ. ಕೊನೆಗೆ ತಾವು ಸತ್ತ ಮೇಲೆ ತಮಗೆ ಶ್ರಾದ್ದ ಮಾಡಿ ಅಂತಲೂ ಬಯಸಲಿಲ್ಲ, ಏನು ಬೇಡ. ಅವರು ಅಂಥ ವ್ಯಕ್ತಿಗೆ 1947 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಬಂದಾಗ ಅವ್ರ ಮನೇಲಿ ಏನಾಯ್ತು ಅಂತ ಹೇಳ್ತೀನಿ. ಆಗ ಅವರು ಇದ್ದಂತಹ ಮುಂಬೈ ಸರ್ಕಾರಕ್ಕೆ ಮುಂಚೆನೆ ಪತ್ರ ಬರೆದು, ಯಾಕೆಂದ್ರೆ ಪದೇ ಪದೇ ಅರೆಸ್ಟ್ ಮಾಡ್ತಿರ್ತಾರೆ ಅವ್ರನ್ನ, ಅವ್ರನ್ನ ಎದ್ರೆ ಕೂತ್ರೆ ಅರೆಸ್ಟ್ ಮಾಡ್ತಿರ್ತಾರೆ. ಸ್ವಾತಂತ್ರ್ಯ ಬರ್ತಾ ಇದೆ, ನಾನು ಅನೇಕ ವ್ಯಕ್ತಿಗಳಂತೆ ಹೋರಾಟ ಮಾಡಿದ್ದೀನಿ, ನನಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ಧ್ವಜಾರೋಹಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ಕೇಳ್ತಾರೆ. ಆಯ್ತು, ನಿಮ್ಮ ಮನೆ ಮಟ್ಟಿಗೆ ಮಾಡ್ಕೊಳ್ಳಿ, ಉದ್ರೇಕಕಾರಿ ಭಾಷಣ ಮಾಡಬೇಡಿ ಅಂತ ಆರ್ಡರ್ ಬರುತ್ತೆ ಸರ್ಕಾರದಿಂದ. ಸ್ವಾತಂತ್ರ್ಯ ಬಂತು ಅಂತ ಹೇಳ್ತೀರಾ? ಅದಕ್ಕೆ ನಾನು ಕೇಳಿದ್ದು. ಇಂಡಿಯನ್ ಫ್ಲಾಗ್ ಅನ್ನು ಹಾಯಿಸ್ಟ್ ಮಾಡಿ, ಅಂದ್ರೆ ಕೇಸರಿ ಧ್ವಜ, ಭಗವದ್ ಧ್ವಜದ ಜೊತೆಗೆ ಅದು ಧರ್ಮದ ಪ್ರತೀಕ, ಇದು ರಾಷ್ಟ್ರದ ಪ್ರತೀಕ. ಒಂದು ಸ್ಟೇಟ್ ಫ್ಲಾಗು, ಒಂದು ಧರ್ಮದ ಫ್ಲಾಗು, ಅದನ್ನು ಹಾಯಿಸ್ಟ್ ಮಾಡ್ತೀನಿ ಅಂತ ಕೇಳಿದ್ರೆ ಮಾಡಿ, ಭಾಷಣ ಮಾಡಿ, ದೊಡ್ಡ ಸಾರ್ವಜನಿಕ ಸಭೆ ಎಲ್ಲ ಮಾಡಬೇಡಿ ಅಂತ ಹೇಳ್ತಾರೆ ಅವ್ರಿಗೆ. ಈ ರೀತಿ ಇತ್ತು. ಮುಂಬೈನಲ್ಲಿ ಅವ್ರನ್ನ ಕರೆದು ಸನ್ಮಾನ ಮಾಡ್ಬೋದಾಗಿತ್ತು, ನೀವು freedom fighter ಅಂತ. ಮಾಡೋದಿಲ್ಲ ಅವ್ರಿಗೆ. ರಾಜ್ಯಸಭಾ ಮೆಂಬರ್ ಮಾಡ್ಬೋದಿತ್ತು, ಮಾಡೋದಿಲ್ಲ. ಲೋಕಸಭಾ ಮೆಂಬರ್ ಪ್ರಶ್ನೆನೇ ಇಲ್ಲ, ಯಾಕೆಂದ್ರೆ ಹಿಂದೂ ಮಹಾಸಭಾ ವಿಸರ್ಜನೆ ಮಾಡಿಸಿದ್ರು ಅವರು. ಮರಾಠಿಯಲ್ಲಿ ನಡೆದಂತ ಮೊದಲನೇ ಮರಾಠಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು, ಪ್ರಾರಂಭದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಅವರು, ಸುಮ್ಮನೆ ಅಲ್ಲ. ಅವರು ಮೀನಾಮೇಷ ನೋಡಿ ಯಾವ ಸರ್ಕಾರ ಇದೆ ಅಂತ ನೋಡಿ ಕಥೆ ಕಾದಂಬರಿ ಬರೆದು ಪದ್ಮಶ್ರೀ ಭಾರತ ರತ್ನ ತಗೊಂಡವರಲ್ಲ ಅವರು. ಅವ್ರಿಗೆ ಕೊಡ್ಲೂ ಇಲ್ಲ ಯಾರುವೇ, ಭಾರತ ರತ್ನವನ್ನು ಯಾರೂ ಕೊಡ್ಲಿಲ್ಲ, ಇವಾಗಿನ ಸರ್ಕಾರದ ತನಕ ಯಾರೂ ಕೊಡ್ಲಿಲ್ಲ. ಎಲ್ಲರಿಗೂ ಸಾವರ್ಕರ್ ಹೆಸರು ಬೇಕು, ಸಾವರ್ಕರ್ ಚೈತನ್ಯ ಯಾರಿಗೂ ಬೇಡ. ಇದನ್ನು ಗಮನಿಸಿ. ಅವ್ರಿಗೆ ಕೊಡಬೇಕು ಅಂತ ನಾನು ಹೇಳ್ತಿಲ್ಲ, ಅವರೇ ಹೊರಟೋದ್ರು. ಅದ್ರ ಧೋರಣೆ ಏನಿದೆ ಅನ್ನೋದಕ್ಕೆ ನಾನು ಈ ಮಾತನ್ನ ನಿಮಗೆ ಹೇಳ್ತಾ ಇರೋದು. ಸಾವರ್ಕರ್ ಅವರು ಇದು ಯಾವುದಕ್ಕೂ ಲೆಕ್ಕಿಸಲಿಲ್ಲ. ಮರಾಠಿಯಲ್ಲಿ ನಡೆದಂಥ ಮೊದಲನೇ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅಧ್ಯಕ್ಷರಾಗಿದ್ದರು. ನಾನು ಹೇಳ್ತಿದ್ದೆ, ಈಗಿನ ಸಾಹಿತ್ಯ ಬರೆಯೋರು ಅನೇಕ ಸತಿ ಹಿಂದೆ ಮುಂದೆ ನೋಡ್ಕೊಂಡ್ಬಿಟ್ಟು ಅವ್ರು ಇದು ಮಾಡ್ತಾರೆ, ಯಾರಿದ್ರೆ ಏನ್ ಬರೆದ್ರೆ ಉಪಯೋಗ ಆಗುತ್ತಾ, ಸರಿ ಇದೆಯಾ ಸರಿ ಇಲ್ವಾ ಅಂತ. ಆ ಕಾಲದಲ್ಲಿ ಏನೇನು ಸಾಮಾಜಿಕವಾದ ಘಟನೆಗಳು ಹಿಂದೂ ಸಮಾಜಕ್ಕೆ ನಡೀತೋ, ಹಿಂದೂ ಸಮಾಜದ ವಿರುದ್ಧವಾಗಿ ಏನೇನು ಘಟನೆಗಳು ನಡೀತೋ ಆ ಘಟನೆಗಳ ಮೇಲೆ ಅವ್ರು ಕಾದಂಬರಿ ಬರೀತಾರೆ.
ಮೊಪ್ಲಾ ಬಗ್ಗೆ ಬರೀತಾರೆ ಅವರು. ಚಿತ್ಪಾವನರು ಇದ್ರ ಪೋರ್ಚುಗೀಸರು ಮಾಡಿದಂಥ ಗೋವಾದ ದೌರ್ಜನ್ಯದ ಬಗ್ಗೆ ಕಾವ್ಯ ಬರೀತಾರೆ. ಸಮಕಾಲೀನ ಜೀವನಕ್ಕೆ ಸಾವರ್ಕರ್ ಅವರು ಸ್ಪಂದಿಸ್ತಾರೆ, ಯಾವುದಕ್ಕೂ ಲೆಕ್ಕಿಸೋದಿಲ್ಲ. ನನಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತಾ, ಭಾರತ ರತ್ನ ಬರುತ್ತಾ, ಪದ್ಮಶ್ರೀ ಬರುತ್ತಾ, ಪದ್ಮಭೂಷಣ ಏನನ್ನೂ ಲೆಕ್ಕಿಸ್ಲಿಲ್ಲ. ನನಗೆ ಏನು ಅನ್ನಿಸ್ತಾ ಇದೆ, ಎನ್ನೆದೆಯ ಬಿಸಿ ರಕ್ತ ಕುದಿ ಕುದಿಸಿ ಮಸಿ ಮಾಡಿ ನಾಂಬರೆಯ ಬಲ್ಲೆನು ನಾನು ಕವಿಯು, ನನ್ನ ಎದೆಯ ರಕ್ತವನ್ನೇ ನಾನು ತೆಗೆದು ಇಂಕ್ ಮಾಡಿ ಶಾಯಿ ಮಾಡಿ ಬರೀತೀನಿ ಅನ್ನೋ ರೀತಿಯಲ್ಲಿ ಸಾವರ್ಕರ್ ಬದುಕಿದ್ರಿಂದ ಸಾವರ್ಕರ್ನ ಬಗ್ಗೆ ಯಾವುದೇ ಸರ್ಕಾರಿ ಆಯೋಜಿತವಲ್ಲದ ಸ್ವತಂತ್ರ ಸಂಸ್ಥೆಯನ್ನ ಪರಿಚಯ ಮಾಡ್ತಾರೆ. ಇದು ದೊಡ್ಡ ವಿಷಯ. ಆ ಕೆಲಸವನ್ನ ಇವತ್ತು ಮಂಥನ ವಿಜಯಪುರ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ವಿಜಯಪುರದವರು ಮಾಡಿದ್ದಾರೆ, ಎಲ್ಲ ನನ್ನ ಸ್ನೇಹಿತರು ಮಾಡಿದ್ದಾರೆ. ಸಾಕಷ್ಟು ಸಮಯವನ್ನು ತೆಗೆದುಕೊಂಡಿದ್ದೀನಿ. ಸಾವರ್ಕರ್ ಅವರ ಈ ವಿಚಾರದ ಬೆಳಕು ಆರದಿರಲಿ, ಇದು ನಿಮ್ಮ ಹೃದಯದಲ್ಲಿರಲಿ, ಅಲ್ಲಿಂದ ನಿಮ್ಮ ಮುಂದಿನ ಪೀಳಿಗೆ ಹೋಗಲಿ. ಯಾಕೆಂದ್ರೆ ನಾವು ಜೋಬಲ್ಲಿ ಇಟ್ಕೊಳ್ಳೋ ನೋಟಲ್ಲಿ, ಕಾಯಿನ್ನಲ್ಲಿ ಕೊನೆಗೂ ಬರೆದಿರೋ ಮಾತೇನೆಂದ್ರೆ ಸತ್ಯಮೇವ ಜಯತೆ, ಸತ್ಯಕ್ಕೆ ಸಾವಿಲ್ಲ. ಹೀಗಾಗಿ ಸತ್ಯವನ್ನೇ ಸಾವರ್ಕರ್ ಹೇಳಿದ್ರಿಂದ ಸಾವರ್ಕರ್ ವಿಚಾರಕ್ಕೆ ಸಾವಿಲ್ಲ, ಮಿಕ್ಕ ವಿಚಾರಕ್ಕೆ ಸಾವಿದೆ ಅಂತ ನಾವೇನು ಹೇಳಬೇಕಾಗಿಲ್ಲ. ಅವು ಯಾವಾಗ ಸಾಯ್ತಾವೋ ಸಾಯ್ತವೆ, ಬದುಕಿದ್ರೆ ಬದುಕೋಗ್ತವೆ. ಅಂದ್ರೆ ಸಾವರ್ಕರ್ ವಿಚಾರ ಸಾವಿರದ ವಿಚಾರ, ಸಾವಿರಾರು ಜನಗಳಿಗೆ ಮುಟ್ಟಬೇಕಾದ ವಿಚಾರ ಅನ್ನುವ ಅರ್ಥದಲ್ಲಿ ಸಾವಿರದ ವಿಚಾರ, ಸಾವು ಇರದ ವಿಚಾರ, ಇದು ಮೃತ್ಯುಂಜಯ ವಿಚಾರ. ಶಿವನಿಗಿರುವ ಒಂದು ಹೆಸರು ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತಾಯಶಾಯ ಸರ್ವಾಯ ಮಹಾರಾಜಾಯತೆ ನಮಃ ಅಂತ ಶಿವನ ಬಗ್ಗೆ ಹೇಳ್ತೀವಿ. ಆ ರೀತಿ ಶಿವ ಸತ್ವವನ್ನು ಇಟ್ಕೊಂಡವರು ನೀಲಕಂಠ ಶಿವ ಹೇಗೆ ವಿಷವನ್ನು ಅವನು ಜಗತ್ತಿನ ಕಲ್ಯಾಣಕ್ಕೋಸ್ಕರ ಧರಿಸಿದ ಎಲ್ಲ ಅವಮಾನಗಳನ್ನ ಹಿಂದೂ ರಾಷ್ಟ್ರಕ್ಕೋಸ್ಕರ ವಿದೇಶಿ ಸರ್ಕಾರಗಳ ಅವಮಾನವನ್ನ, ಸ್ವದೇಶಿ ಸರ್ಕಾರಗಳ ಅವಮಾನವನ್ನ ಸಾವರ್ಕರ್ ತೆಗೆದುಕೊಂಡು ತೆಗೆದುಕೊಂಡು ವಿಷಕಂಠನಾಗಿದ್ದಾರೆ, ನೀಲಕಂಠನಾಗಿದ್ದಾರೆ. ಆ ನೀಲಕಂಠ ಸ್ವರೂಪಿಯಾದ ಸಾವರ್ಕರ್ ಅವರ ದಿವ್ಯ ಚೈತನ್ಯಕ್ಕೆ, ಕ್ಷಾತ್ರ ತೇಜದ ಪರಮ ಪರಾಕ್ರಮದ ಪ್ರಚಂಡ ಚೈತನ್ಯಕ್ಕೆ ನಾನು ವಂದಿಸಿ ನನ್ನ ಮಾತುಗಳಿಗೆ ನಮಸ್ಕಾರವನ್ನು ಹೇಳ್ತೀನಿ, ವಂದನಾರ್ಪಣೆ ಹೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ. ಒಂದೇ ಮಾತು.